Hello friends, welcome to Geetha Samsara Santhe.
ಇವತ್ತೇ
ಇವತ್ತೊಂದು ಸೂಪರ್ ಆದಂಥ ಫೇಸ್ ಪ್ಯಾಕ್ ವಿತ್ ಸ್ಕ್ರಬ್ಬರನ್ನು ಹೇಳ್ತೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮ್ಮ ಮುಖದಲ್ಲಿ ಯಾವುದೇ ಕಪ್ಪು ಕಲೆಗಳಿದ್ರು, ಪಿಗ್ಮೆಂಟೇಷನ್ ಇದ್ದರು, ಇಲ್ಲ ನಿಮ್ಮ ಮುಖದಲ್ಲಿ ಓಪನ್ ಪೋರ್ಸ್ ತುಂಬ ಇದ್ದು, ಆಯಿಲಿ ಫೇಸ್ ಆಗಿದ್ದು, ಡಲ್ ಫೇಸ್ ಆಗಿದ್ರು ಕೂಡ ಇಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡಿ ಒಂದು ಗ್ಲೋಯಿಂಗನ್ನು, ಶೈನಿಂಗನ್ನು ತಂದುಕೊಡೋದ್ರ ಜೊತೆಗೆ ಮುಖವನ್ನು ಬೆಳ್ಳಗೆ ಮಾಡೋದ್ರ ಜೊತೆಗೆ ಮುಖದ ಚರ್ಮವನ್ನು ಸಾಫ್ಟಾಗಿ ಸ್ಮೂತಾಗಿ ಆಗೋ ಹಾಗೆ ಮಾಡುತ್ತೆ.
ನಿಮ್ಮ ಮುಖ
ಹಾಗಾದರೆ ತಡ ಮಾಡದೆ ಇದನ್ನು ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನೀವೇ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಫ್ರೆಶ್ ಆದಂಥ ಅಲ್ವೇರವನ್ನು ತೊಗೊಂಡಿದ್ದೀನಿ. ಈ ರೀತಿ ನೀವು ಅಲ್ವೇರದ ಎಸಳನ್ನು ತೊಗೊಳ್ಬೇಕು ನೋಡಿ. ಫಸ್ಟು ನೀವು ಅಲ್ವೇರನ ಕಿತ್ತಾಗ ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳಿಬೇಕು. ಸ್ವಲ್ಪ ಹೊತ್ತು ಅಂದರೆ ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಅದರಲ್ಲಿರುವಂಥ ಒಂಥರ ಕಹಿ ಪದಾರ್ಥ ಇರುತ್ತೆ, ಅದು ಹೋಗಬೇಕು ನೋಡಿ. ನೆಕ್ಸ್ಟ್ ಸ್ವಚ್ಛವಾದಂಥ ಅಲ್ವೇರವನ್ನು ಈ ರೀತಿ ನಾನು ಸ್ಲೈಸ್ ಆಗಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದು ಸ್ಲೈಸು ನಿಮಗೆ ಬೇಕಾಗತ್ತೆ. ಇವಾಗ ನಾವೇನು ಮಾಡಬೇಕು ಅಂದರೆ, ಈ ಅಲ್ವೇರದ ಸ್ಲೈಸ್ ಅಥವಾ ಎಸಳಿಗೆ ಸ್ವಲ್ಪ ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿಯಂತೂ ಗೊತ್ತೇ ಇದೆಯಲ್ಲ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತ ಹೇಳಿ. ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ಮಾಡುತ್ತೆ. ಯಾವುದೇ ಕಪ್ಪು ಕಲೆಗಳಿದ್ರು, ಇನ್ಫೆಕ್ಷನ್ ಇದ್ದರೂ ಕಡಿಮೆ ಮಾಡುವಂಥ ಗುಣ ಈ ಅರಿಶಿನ ಪುಡಿಗಿದೆ. ನಮ್ಮ ಮದುವೆ ಹಬ್ಬ ಸಮಾರಂಭಗಳಲ್ಲಿ ನಾವು ಅರಿಶಿನ ಪುಡಿಯನ್ನು ಎಷ್ಟೊಂದು ಬಳಸ್ತೀವಿ. ನಮ್ಮ ಫೇಸಿಗೆ ವಧುವರರಿಗೂ ಕೂಡ ನಾವು ಇದನ್ನು ಅಪ್ಲೈ ಮಾಡ್ತೀವಲ್ವಾ.
ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ಒಂದು ಸ್ಪೆಷಲ್ ಡಿಶ್ ಮಾಡೋದನ್ನು ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ ಒಂದು ವಿಶೇಷವಾದ ರೈಸ್ ಕುಕ್ಕರ್. ಇದರಲ್ಲಿ ರೈಸ್ ಮಾಡ್ಕೊಳ್ಬೋದು, ಬೇರೆ ಬೇರೆ ರೀತಿಯ ಪುಲಾವ್ ಮಾಡ್ಕೊಳ್ಬೋದು, ಬಿರಿಯಾನಿ, ಕಿಚಡಿ ಮಾಡ್ಕೊಳ್ಬೋದು, ಸ್ಟೀಮರನ್ನ ಯೂಸ್ ಮಾಡಿಕೊಂಡು ಕಡುಬು ಮಾಡ್ಕೊಳ್ಬೋದು, ಬೇಕಾದ ತರಕಾರಿಗಳನ್ನು ನಾವು ಬೇಯಿಸ್ಕೊಳ್ಬೋದು.
ಇದೇ ನೋಡಿ Agaro Royal Electric Rice Cooker.
ಇದರ ಒಳಗಡೆ ಸ್ಟೀಮರ್ ಟ್ರೇ ಇದೆ, ಎರಡು ರೀತಿಯ ಸ್ಪೂನನ್ನು ಕೊಟ್ಟಿದ್ದಾರೆ. ಅದಲ್ಲದೆ ಇದ್ರ ಜೊತೆಗೆ ಮೆಜರಿಂಗ್ ಕಪ್ ಕೂಡ ಇದೆ. ಇದು ನೋಡಿ ಇನ್ನರ್ ಪಾರ್ಟ್, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ. ಇದರ ಕೆಪಾಸಿಟಿ 5 ಲೀಟರ್ ಇರುತ್ತೆ. ನೋಡಿ, ಈ ಲಿಡ್ಡನ್ನು ಟೈಟಾಗಿ ನಾವು ಈ ರೀತಿ ಕ್ಲೋಸ್ ಮಾಡ್ಬೋದು. ಇದು ನೋಡಿ ಲಿಡ್ ರಿಲೀಸ್ ಮಾಡಲಿಕ್ಕೆ. ಇದು ಸ್ಟೀಮ್ ವೆಂಟ್. ಇದರ ಈ ಭಾಗದಲ್ಲಿ ಆವಿಯಾಗಿರೋ ನೀರು ಕಲೆಕ್ಟ್ ಮಾಡಲಿಕ್ಕೆ ಒಂದು ಕಪ್ ಕೊಟ್ಟಿರ್ತಾರೆ. ಇದು ಕಂಟ್ರೋಲ್ ಪ್ಯಾನಲ್. ಇದರಲ್ಲಿ ರೈಸ್ ಮಾಡಲಿಕ್ಕೆ ಒಂದು ಬಟನ್ ಇರುತ್ತೆ. ಜೊತೆಗೆ
Oat meal, quinoa, mixed grains, brown rice ಮಾಡಲಿಕ್ಕೆ ಬೇರೆ ಬೇರೆ ಬಟನ್ ಇರುತ್ತೆ. ಸೌಟ್ ಮಾಡಲಿಕ್ಕೂ ಕೂಡ ಬೇರೆ ಬಟನ್ ಇದೆ.
ಟೆಂಪ್ರೇಚರ್ ಹೆಚ್ಚು ಕಡಿಮೆ ಮಾಡಲಿಕ್ಕೆ ಪ್ಲಸ್ ಮೈನಸ್ ಬಟನ್ ಇರುತ್ತೆ. ಅದೇ ರೀತಿ steamer, delay start, keep warm, cancel button ಕೂಡ ಇರುತ್ತೆ. ಇದ್ರ ಜೊತೆ ಯೂಸರ್ ಮ್ಯಾನುವಲ್ ಕೊಟ್ಟಿದ್ದಾರೆ. ಇವಾಗ ಈ ಸೂಪರ್ ಆಗಿರುವ ರೈಸ್ ಕುಕ್ಕರನ್ನು ಯೂಸ್ ಮಾಡಿಕೊಂಡು ಟೊಮಾಟೊ ಬಾತನ್ನು ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇವಾಗ ನಾವು ಈ ರೈಸ್ ಕುಕ್ಕರ್ ಸ್ವಿಚ್ ಆನ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡಿ, ಸ್ಟೀಮರ್ ಮೋಡಲ್ಲಿಟ್ಟು ಈ ಪಾಟಿಗೆ 5 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಪಲಾವ್ ಎಲೆ 3, 2 ಏಲಕ್ಕಿ ಮತ್ತು 5 ಲವಂಗ, 1.5 ಇಂಚು ದಾಲ್ಚಿನ್ನಿ ಚಕ್ಕೆ ಅಂತ ಹೇಳ್ತೀವಲ್ಲ ಅದನ್ನು ತೊಗೊಂಡಿದ್ದೀವಿ. ಇದನ್ನು ಇವಾಗ ಆಯಿಲಿಗೆ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಇದು ಫ್ರೈ ಆಗಬೇಕು. ನೆಕ್ಸ್ಟ್ ಫ್ರೈ ಆದಮೇಲೆ ಇಲ್ಲಿ ನಾನು 2 ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾನಿಲ್ಲಿ 2 ಟೊಮೊಟೊ, ದೊಡ್ಡ ದೊಡ್ಡ ಟೊಮೊಟೊ 2ನ್ನು ಚಿಕ್ಕದಾಗಿ ಹೆಚ್ಚಿದ್ದೀನಿ, ಅದನ್ನು ಕೂಡ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ 1/4 ಸ್ಪೂನ್ ಅಷ್ಟು ಜೀರಿಗೆ powder, next 1 spoon chilli powder ಅಥವಾ ಅಚ್ಚ ಖಾರದ ಪುಡಿಯನ್ನು ಹಾಕೊಳ್ಳೋಣ. ನೆಕ್ಸ್ಟ್ ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ನೀರನ್ನು ಬಸಿದು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡೋಣ. ನೋಡಿ, ಸ್ವಲ್ಪ ಚೆನ್ನಾಗಿ ನಾವು ಒಗ್ಗರಣೆ ನಾವು ಹಾಕ್ಕೊಂಡಿರ್ತೀವಲ್ಲ ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾವು 1 ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಇವಾಗ ನಾವು ಇಲ್ಲಿ ನೋಡಿ ರೈಸ್ ಅಂತ ಇದೆ, ಆ ಬಟನ್ನ ಪ್ರೆಸ್ ಮಾಡಬೇಕು. ಇವಾಗ ಆನ್ ಆಯ್ತು ನೋಡಿ. ಇವಾಗ ರೈಸ್ ಚೆನ್ನಾಗಿ ಕುಕ್ ಆಗ್ತಾ ಇದೆ, ಇಲ್ಲಿ ಸ್ಟೀಮ್ ಬರ್ತಾ ಇದೆ ಅಲ್ವಾ. ನೆಕ್ಸ್ಟ್ ನೋಡಿ, ಇದು ಕುಕ್ ಆದಮೇಲೆ ಡಿಸ್ಪ್ಲೇಯಲ್ಲಿ ಎಂಡ್ ಅಂತ ತೋರಿಸುತ್ತೆ. ನೆಕ್ಸ್ಟ್ ಇಲ್ಲಿ ಟೈಮ್ ತೋರಿಸ್ತಾ ಇದೆ ನೋಡಿ. ಈ ಟೈಮಲ್ಲಿ ಅದು ಕರೆಕ್ಟಾಗಿ ರೆಡಿ ಆಗುತ್ತೆ ನಮ್ಮ ಟೊಮೊಟೊ ಬಾತ್.
ನೋಡಿ, ಕಂಡೆನ್ಸ್ ಆಗಿರುವ ನೀರು ಇಲ್ಲಿ ಬಂದು ಕಲೆಕ್ಟ್ ಆಗಿದೆ. ಆದರೆ ಬೇರೆ ಎಲೆಕ್ಟ್ರಿಕ್ ಕುಕ್ಕರ್ಗಳಲ್ಲಿ ಈ ನೀರೆಲ್ಲ ಲಿಡ್ನಲ್ಲೇ ಇರುತ್ತೆ ಹಾಗೂ ಕುಕ್ ಆಗಿರುವ ಅಥವಾ ಬೆಂದಂತ ರೈಸ್ ಮೇಲೆ ಬೀಳುತ್ತೆ. ಆದ್ರಿಂದ ಅನ್ನ ಅದರಲ್ಲಿ ನೀರ್ ನೀರಾಗತ್ತೆ. ಅಗೇರೋ ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ಕಂಡೆನ್ಸ್ ಆಗಿರುವ ನೀರು ಇಲ್ಲಿ ಬಂದು ಕಲೆಕ್ಟ್ ಆಗತ್ತೆ. ನಾವು ಇದನ್ನ ತೆಗೆದ್ಬಿಟ್ಟು ನೀರನ್ನ ಚೆಲ್ಲಿದ್ರೆ ಆಯ್ತು.
ಇವಾಗ ನೋಡಿ ಲಿಡ್ಡನ್ನು ಓಪನ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಟೊಮೊಟೊ ಬಾತ್ ರೆಡಿ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನಾವು ಇದರಲ್ಲಿ ಸ್ಟೀಮರನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಾನು ಇದರಲ್ಲಿ ಗೆಣಸನ್ನು ಬೇಯಿಸ್ತಾ ಇದ್ದೀನಿ. ಫಸ್ಟ್ ನಾವು ಈ ಪಾಟಿಗೆ ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಆಮೇಲೆ ಸ್ಟೀಮ್ ಬಟನನ್ನು ಪ್ರೆಸ್ ಮಾಡಿ ನಾವು ನೀರನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ನೋಡಿ ಇವಾಗ ಲಿಡ್ ಕ್ಲೋಸ್ ಮಾಡಿ ನೋಡಿ, ಲಿಡ್ ಓಪನ್ ಮಾಡಿದಾಗ ಚೆನ್ನಾಗಿ ಕುದ್ದಿರುತ್ತೆ. ಇದ್ರ ಮೇಲೆ ನಾವು ಸ್ಟೀಮರನ್ನು ಇಟ್ಬಿಟ್ಟು ನಾವು ಗೆಣಸನ್ನು ಇವಾಗ ಇಡ್ತಾ ಇದ್ದೀನಿ. ನೀವು ಇದರಲ್ಲಿ ಕಡುಬನ್ನು ಇದೇ ವಿಧಾನದಲ್ಲೇ ಬೇಯಿಸ್ಕೊಳ್ಬೋದು. ನೆಕ್ಸ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ಟೀಮರನ್ನು 10 ಮಿನಿಟ್ಸ್ಗೆ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ 10 ಮಿನಿಟ್ಸಲ್ಲೇ ಗೆಣಸು ಎಷ್ಟು ಚೆನ್ನಾಗಿ ಬೆಂದು ರೆಡಿಯಾಗಿದೆ ಅಂತ. ಇದೇ ರೀತಿ ನೀವು ವೆಜಿಟೇಬಲ್ಸ್ಗಳನ್ನು ಬೇಯಿಸ್ಕೊಳ್ಬೋದು.
ಈ ಕುಕ್ಕರ್ನ ಪ್ಯಾನ್ ಹಾಗೂ ಸ್ಟೀಮ್ ಟ್ರೈನ ಕ್ಲೀನ್ ಮಾಡೋದು ಕೂಡ ತುಂಬ ಈಸಿ. ನಾರ್ಮಲ್ ಸೋಪ್ ಹಾಗೂ ಸ್ಕ್ರಬ್ಬರ್ ಯೂಸ್ ಮಾಡಿ ಇದನ್ನು ಕ್ಲೀನ್ ಮಾಡ್ಬೋದು. ಈ ಪ್ರಾಡಕ್ಟ್ ಬೈಯಿಂಗ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಇದನ್ನು ತರಿಸ್ಕೊಳ್ಬೋದು.
ನೆಕ್ಸ್ಟ್ ನಾವು ಇದಕ್ಕೆ ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಅಕ್ಕಿ ಹಿಟ್ಟು ಕೂಡ ನಮ್ಮ ಮುಖದಲ್ಲಿರುವಂಥ ಡೆಡ್ ಸೆಲ್ಸನ್ನು ರಿಮೂವ್ ಮಾಡೋದ್ರ ಜೊತೆಗೆ ನಮ್ಮ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ನಮ್ಮ ಮುಖದಲ್ಲಿ ಒಂದು ಶೈನಿಂಗನ್ನು, ಗ್ಲೋಯಿಂಗನ್ನು ಕೊಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಯೂಸ್ ಮಾಡೋಣ. ನೋಡಿ ಇಲ್ಲಿ ನಾನಿಲ್ಲಿ ಒಂದು 1/4 ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಇದನ್ನು ಕೂಡ ಈ ಅಲ್ವೇರಾದ ಎಸಳು ಅಥವಾ ಸ್ಲೈಸ್ ಮೇಲೆ ನಾವು ಹಾಕ್ಕೋಬೇಕು.
ಇವಾಗ ಈ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಅಲ್ವೇರದ ಜೆಲ್ ಇರುತ್ತಲ್ಲ, ಅದ್ರ ಜೊತೆಗೆ ಇದು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆದರೆ ಸಾಕಾಗತ್ತೆ. ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಫ್ರೆಂಡ್ಸ್. ಇದು ಫೇಸ್ ಪ್ಯಾಕ್ ವಿತ್ ಸ್ಕ್ರಬ್ಬರ್ ಥರ ನಮಗೆ ಹೆಲ್ಪ್ ಆಗತ್ತೆ. ನಮ್ಮ ಮುಖದಲ್ಲಿ ಯಾವುದೇ ಆ್ಯಕ್ನೆ ಪ್ರಾಬ್ಲಮ್ ಇದ್ದರೆ, ಟ್ಯಾನ್ ಆಗಿದ್ದರೆ, ಪಿಂಪಲ್ ಮಾರ್ಕ್ಸ್ ಇದ್ದರೆ, ಯಾವುದೇ ಹಳೆಯ ಕಪ್ಪು ಕಲೆಗಳಿದ್ರೂ ಕೂಡ ಈ ಮನೆಮದ್ದು ಅಥವಾ ಈ ಫೇಸ್ ಪ್ಯಾಕ್ ತುಂಬಾ ನಮಗೆ ಹೆಲ್ಪನ್ನು ಮಾಡುತ್ತೆ, ನಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾದರೆ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಅದಕ್ಕೂ ತುಂಬ ಜನ ಮೇಡಮ್ ಒಂದು ಒಳ್ಳೆ ಶಾಂಪು ಮತ್ತು ಕಂಡೀಷ್ನರ್ನ ಹೇಳಿ ಅಂತ ಹೇಳ್ತಾ ಇದ್ರಿ.
ಮೊದಲು
ಇವಾಗ ಅದು ಯಾವುದು ಅಂತ ನೋಡ್ಕೊಂಡು ಬನ್ನಿ. ಇವಾಗ ನೀವು ನಿಮ್ಮ ಮುಖವನ್ನು ಚೆನ್ನಾಗಿ ತಣ್ಣೀರಿನಿಂದ ನೀಟಾಗಿ ವಾಶ್ ಮಾಡ್ಕೊಂಡು ಬರಬೇಕು. ಮುಖದಲ್ಲಿ ಯಾವುದೇ ಧೂಳು ಇರಬಾರ್ದು. ಈ ರೀತಿ ನೀವು ಇಡೀ ಸ್ಲೈಸನ್ನು ತೊಗೊಂಡ್ಬಿಟ್ಟು ನಿಮ್ಮ ಫೇಸಿಗೆ ಅಪ್ಲೈ ಮಾಡಬೇಕು. ಲೈಟಾಗಿ ಮಸಾಜ್ ಮಾಡಬೇಕು. ನೋಡಿ, ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ರೀತಿ ನೀವು ಮಸಾಜ್ ಮಾಡೋದ್ರ ಥರ ಈ ಅಲ್ವೇರಾ ದಳವನ್ನು ಅಥವಾ ಸ್ಲೈಸನ್ನು ನಿಮ್ಮ ಫೇಸಿಗೆ ರಬ್ ಮಾಡಬೇಕು. ನೋಡಿ, ಈ ರೀತಿ ಇದನ್ನು ನೀವು ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಇದನ್ನು ಬೇಕಾದರೆ ನಿಮ್ಮ ಹ್ಯಾಂಡಿಗೆ ಮತ್ತು ನಿಮ್ಮ ಬ್ಯಾಕ್ ಬೆನ್ನಿಗೆ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು.
ಇದೇ ರೀತಿ ನೀವು 1ರಿಂದ
2 ನಿಮಿಷ ಲೈಟಾಗಿ ಮಸಾಜ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಒಂದು 2 ನಿಮಿಷ ಹಾಗೆ ಮುಖದಲ್ಲಿ ಇರಲಿಕ್ಕೆ ಬಿಡಬೇಕು. ಆಮೇಲೆ ನೀವು ತಣ್ಣೀರಿನಿಂದ ನಿಮ್ಮ ಫೇಸನ್ನು ವಾಶ್ ಮಾಡ್ಕೊಂಡು ಬನ್ನಿ. ನಿಮಗೆ ಗೊತ್ತಾಗತ್ತೆ ನಿಮ್ಮ ಮುಖದಲ್ಲಿ ಎಷ್ಟೊಂದು ಬದಲಾವಣೆಯಾಗಿದೆ, ಎಷ್ಟು ಗ್ಲೋಯಿಂಗ್ ಆಗಿದೆ, ಶೈನಿಂಗ್ ಆಗಿದೆ ಅಂತೇಳಿ. ಈ ಅಲ್ವೇರಾ ನಮ್ಮ ಮುಖಕ್ಕೆ ಒಂದು ಕಳೆಯನ್ನು ಕೊಡುತ್ತೆ. ಯಾರಿಗೆ ಪಿಗ್ಮೆಂಟೇಷನ್ ಆಗಿದೆ ಅವರಿಗಂತೂ ತುಂಬಾ ಒಳ್ಳೆಯದು. ಇವಾಗ ನೋಡ್ತಿದ್ದೀರಲ್ಲ ನನ್ನ ಫೇಸ್ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ.
ಇದನ್ನು ನಾವು
ಒಂದು ಸ್ಕ್ರಬ್ಬರ್ ಮತ್ತು ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ನಮ್ಮ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಒಂದು ಕಳೆ ಬರುತ್ತೆ. ಈ ರೀತಿ ನೀವು ವಾರದಲ್ಲಿ 2 ಸಲ ಈ ವಿಧಾನವನ್ನು ಅನುಸರಿಸಿದ್ರೆ ಸಾಕು.